ಸ್ನೇಹಿತರೆ, ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾರೆಲ್ಲ ಅಭ್ಯಾಸ ಮಾಡ್ತಾ ಇದ್ದೀರಿ ಅವರಿಗೆ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಹದಿನಾಲ್ಕರ ಗಣಿತ ಪ್ರಶ್ನೆ ಪತ್ರಿಕೆ ಎರಡನ್ನು ಈಗ ಟೆಸ್ಟ್ ಸೀರೀಸ್ನಲ್ಲಿ ಹಾಗೂ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೋರ್ಸ್ನಲ್ಲಿ ಆ್ಯಡ್ ಮಾಡಲಾಗಿದೆ. ಸೊ ಈಗ ಆಲ್ರೆಡಿ ಅದನ್ನು ಪರ್ಚೇಸ್ ಮಾಡಿರ್ತಕ್ಕಂಥವ್ರಿಗೆ ಈ ಒಂದು ಟೆಸ್ಟ್ ಕೂಡ ಅಟೆಂಡ್ ಮಾಡಿ. ಯಾಕಂದರೆ ಇಲ್ಲಿ ಈ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ನಿಮಗೆ ಎಷ್ಟು ಉತ್ತರಗಳು ಗೊತ್ತಿದೆ, ಅದಕ್ಕೆ ಉತ್ತರಗಳು ಗೊತ್ತಿಲ್ಲ ಅಂದರೆ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನುವಂಥದ್ದನ್ನು, ಮತ್ತು ಫಾಸ್ಟಾಗಿ ನೀವು ಆನ್ಸರ್ ಮಾಡ್ತೀರಾ ಇಲ್ಲೋ ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇಲ್ಲಿ ನೀವು ನಿಮಗೆ ಪರೀಕ್ಷೆಯನ್ನು ಮಾಡ್ಕೊಳ್ಬೋದು. ಸೊ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಪ್ರಶ್ನೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಉತ್ತರಗಳು ಇರುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆ ಆಗಿದೆ ಇದು. ಸೊ ಈಗಲೇ ಈ ಒಂದು ಪರೀಕ್ಷೆ ಎರಡರ ಅಂದರೆ ಪತ್ರಿಕೆ ಒಂದು ಬರಿತಿರ್ತಕ್ಕಂಥವ್ರು ಕೂಡ ಇದನ್ನು ಅಟೆಂಡ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಈಗಲೇ ಕರ್ನಾಟಕ ಟಿ ಟಿ ಎರಡು ಸಾವಿರದ ಹದಿನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ಮೂರು ಪ್ರಶ್ನೆ ಪತ್ರಿಕೆಗಳು ಕೂಡ ಇದ್ರ ಜೊತೆಗೆ ಇದ್ದಾವೆ, ಅವುಗಳನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನು ಯಾರೆಲ್ಲ ಆ ಒಂದು ಟೆಸ್ಟ್ ಸೀರೀಸನ್ನು ತೆಗೆದುಕೊಂಡಿಲ್ಲ ಅವರಿಗೆ ಲಿಂಕನ್ನು ಕೊಟ್ಟಿರ್ತೀನಿ. ಅದರ ಮೂಲಕ ನೀವು ಕೇವಲ ನೂರು ರೂಪಾಯಿಗಳಿಗೆ ಈ ಒಂದು ಟೆಸ್ಟ್ ಸೀರೀಸನ್ನು ತೆಗೆದುಕೊಳ್ಬೋದು. ಆಸಕ್ತಿ ಇರ್ತಕ್ಕಂಥವರು WhatsApp number eight one two three double four one double two six ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಲಾಗುವುದು. ಧನ್ಯವಾದಗಳು.